ಒಂದು ಕಾಲದಲ್ಲಿ ಮೈಸೂರಿನ ಅಂಚಿನಲ್ಲಿರುವ ಒಂದು ಚಿಕ್ಕ ಹಳ್ಳಿ ಕಾದಿನಕೊಪ್ಪಲು. ಬೆಟ್ಟದಡಿ ಹರಡಿರುವ ಈ ಹಳ್ಳಿ ಪ್ರಕೃತಿಯ ಕಳೆಯೊಂದಿಗೆ ಬದುಕುತ್ತಿದ್ದ ಜನರ ನೆಲೆ. ಈ ಹಳ್ಳಿಗೆ ಜೀವ ನೀಡಿದ್ದ ದಂಪತಿ ಮುನಿಸ್ವಾಮಿ ಮತ್ತು ಗಂಗಮ್ಮ. ಮುನಿಸ್ವಾಮಿ ಶಾಂತ, ಪ್ರಾಮಾಣಿಕ. ಆದರೆ ನಿಜವಾದ ಶಕ್ತಿಯು ಅವನ ಮಡದಿ ಗಂಗಮ್ಮ. ಅವಳು ಬೆಳಗಿನ ಜಾವದಿಂದ ಇಡೀ ಹಳ್ಳಿಗೆ ನೀರು ತಂದವಳು, ಮಕ್ಕಳಿಗೆ ಕಥೆ ಹೇಳಿದವಳು, ಗದ್ದೆಗಳಲ್ಲಿ ಹೆಜ್ಜೆ ಹಾಕಿದವಳು. ಒಂದು ದಿನ ಆ ಹಳ್ಳಿ ದೇವಾಲಯಕ್ಕೆ ನೀರು ನುಗ್ಗಿತು. ಗರ್ಭಗುಡಿಯಲ್ಲಿ ದೀಪ ನಡುಜೋರುತ್ತಿತ್ತು. ಹಳ್ಳಿ ಜನರು ಬೆಚ್ಚಿ ಬಿದ್ದರು. ಆಗ ಗಂಗಮ್ಮ ಎದ್ದು ನಿಂತಳು. ನಮ್ಮ ದೇವರನ್ನು ನಾವು ರಕ್ಷಿಸಬೇಕು ಅಂದಳು. ಅವಳು ಹಳೆಯ ಬಾವಿಯ ಕಡೆ ನೋಡಿದಳು. ಖಾಲಿ, ಬಿರುಕುಬಿದ್ದ ನೆಲ. ಆದರೆ ಅವಳ ದೃಷ್ಟಿಯಲ್ಲಿ ನಂಬಿಕೆ. ಅವಳು ಜನರನ್ನ ಸೇರಿಸ್ಲು ಪ್ರಾರಂಭಿಸಿದಳು. ಹಳ್ಳಿ ಜನರು ಒಟ್ಟಾಗಿ ಮಣ್ಣು ತೋಡಲು ಶುರು ಮಾಡಿದ್ರು. ಕಲ್ಲು ಹೊತ್ತು, ಹೊಸ ಹಾದಿ ತೆರೆದು, ದೇವಾಲಯದ ನೀರು ತಡೆಯಲು ಗಂಗಮ್ಮ ಪಥ ಹಾಕಿದಳು. ಒಂದು ತಿಂಗಳ ಕೆಲಸ, ಕೊನೆಗೆ ದೇವಾಲಯ ಉಳಿಯಿತು. ಹಳ್ಳಿ ಜನರು ಹೊಸದಾಗಿ ನಿರ್ಮಿಸಿದ ದ್ವಾರಕ್ಕೆ ಗಂಗಾದ್ವಾರ ಅಂತ ಹೆಸರಿಟ್ಟರು. ದೇವಾಲಯದ ಮುಂಭಾಗದಲ್ಲಿ ಗಂಗಮ್ಮಗೆ ಹಾರ ಹಾಕಿ ನಮಸ್ಕಾರ ಹಾಕಿದರು.